ಕೆಲವು ದಿನಗಳ ಹಿಂದೆಯಷ್ಟೇ ನೆಲಮಂಗಲ ಬಳಿಯ ಕುಣಿಗಲ್ ರಸ್ತೆ ಅಕ್ಕಪಕ್ಕದ ಮೋಟಗೊಂಡನಹಳ್ಳಿ, ಯಂಟಗಾನಹಳ್ಳಿ, ಸೋಲದೇವನಹಳ್ಳಿ ವ್ಯಾಪ್ತಿಯ ಮೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪರಿಸರ ಮಾಲಿನ್ಯಾಧಿಕಾರಿಗಳು ಹಾಗೂ ಸರ್ವೇಯರ್ಗಳನ್ನು ಒಳಗೊಂಡ ವಿಶೇಷ ತಂಡ ಭೇಟಿ ನೀಡಿ ಸರ್ವೆ ನಡೆಸಿರುವುದು ರೈತರ ಆತಂಕಕ್ಕೆ ಕಾರಣವಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ ನೆಲಮಂಗಲ ಕುಣಿಗಲ್ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಬಳಿ ಸುಮಾರು ಆರು ಸಾವಿರ ಎಕರೆ ಪ್ರದೇಶದಲ್ಲಿ ಬೆಂಗಳೂರಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಸ್ಥಳವನ್ನು ಗುರುತು ಮಾಡಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಈಗಾಗಲೇ ಗುರುತು ಮಾಡಿರುವ ಸ್ಥಳದಲ್ಲಿ ಹೆಲಿಕಾಪ್ಟರ್ ಬಳಸಿ ಸರ್ವೆ ಕಾರ್ಯವನ್ನು ನಡೆಸಲಾಗಿದೆ. ಈ ಮಾಹಿತಿಯನ್ನು ಆಧರಿಸಿ ಪ್ರೈಮರಿ ನಕ್ಷೆಯನ್ನ ಸಿದ್ಧಪಡಿಸಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದ್ದು, ಆದರೆ ಇದರ ನಡುವೆಯೇ ರೈತರು ಯೋಜನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇಂದು ಮೋಟಗಾನಹಳ್ಳಿ ಬಳಿಯ ಪೆಮ್ಮನಹಳ್ಳಿ ಬಳಿ ರೈತ ಮುಖಂಡರು ಚರ್ಚೆ ನಡೆಸಿದ್ದು, ಮುಂದಿನ ಹೋರಾಟಕ್ಕೆ ಯೋಜನೆ ರೂಪಿಸಿದ್ದಾರೆ.
ತಿನ್ನೋಕ್ಕೂ ಕೊಡಲ್ಲ. ನೀವು ಅದನ್ನ ನಂಬ್ಕೊಂಡು ಆಯ್ತು ನಾನು ವಾಪಸ್ ಬರ್ತೀನಿ ಅಂದ್ರೆ ಒಂದ್ ಹತ್ತು ಜನ ಹಂಗ್ ವಾಪಸ್ ಬಂದ್ರೆ ಹೋಯ್ತದು. ಅವರೇ ಹೇಳ್ತಾರೆ, ಜನಗಳಿಗೆ ಒಪ್ಕೊಂಡಿದ್ದಾರೆ ನೀವೇನ್ರಿ ಅಂತಾರೆ. ಹಂಗಾಗತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೆ ಯಾರು ಏನು ಆಮಿಷ ತೋರಿಸಿದ್ರು ಒಪ್ಕೋಬೇಡಿ, ಬೇಡ ನಮಗೆ.
ಇಲ್ಲ. ಅದಕ್ಕೋಸ್ಕರ ತುಂಬಾ ಶಕ್ತಿ ಇದೆ, ತುಂಬಾ ಬಲ ಇದೆ, ರೈತರು ಅಂದ್ರೆ ತುಂಬಾ ಗೌರವ ಇದೆ. ಚಿನ್ನವ ಬೆಳೆಯುವ ಮಣ್ಣನ್ನು ಮರೆತು ಹಿಡಿ ಅನ್ನಕ್ಕೆ ಕೈಯನ್ನು ಚಾಚುವಿರ, ಹೋಗದಿರಿ ಸೋದರರೇ, ಹೋಗದಿರಿ ಬಂಧುಗಳೇ, ಮನೆಗಳ ಮರೆತು ಹೋಗುವಿರ, ಮನಸ್ಸನ್ನು ಮರೆತು ಅಗಲುವಿರ, ನೀವೆಲ್ಲಿ ಹೋದರೂ ಬರಲೇಬೇಕು, ನಮ್ಮೂರಿನಲ್ಲೇ ಬದುಕಲು ಬೇಕು, ಪರದೇಶದಲ್ಲೂ ಸ್ಥಳ ನಿಮಗಿಲ್ಲ, ಹುಟ್ಟಿದ ಊರೇ ನಮಗೆಲ್ಲ ಅಂತ ನಾವೇನ್ ಮಾಡ್ತೀವಿ? ನಮ್ಮ ಹುಟ್ಟಿದ ಊರೇ ನಮ್ಮೂರು, ನಮ್ಮ ಹುಟ್ಟಿದೂರು, ನಾವು ಬೆಳೆದಿದ್ದೂರು, ನಾವು ಯಾರೋ ಹಿರೀಕರುಗಳು ಅವರು ಇವರು ಮಣ್ಣು ಮಾಡಿರೋ ಜಾಗ, ಆ ಇಂಥವನ್ನೆಲ್ಲ ಮರ್ತ್ಬಿಟ್ಟು ನಾವು ಆಚೆ ಹೋಗ್ಬಾರ್ದು. ಅದಕ್ಕೋಸ್ಕರ ನೀವೇನ್ ಮಾಡ್ತೀರಾ, ಎಲ್ಲಾರು ಒಂದಾಗಿ. ನಮ್ ಸಾರ್ ಹೇಳಿದ್ರು, ವೈಮನಸ್ಕೊಳ್ಬೇಡ ಈ ವಿಷಯದಲ್ಲಿ, ಬೇರೆ ಬೇರೆ ಇರ್ಬೋದು, ಇದೆಲ್ಲ ಒಂದಾಗಿರ್ಬೇಕು ನಾವು. ನಿಮ್ ಮುಂದೆಗಡೆ ಯಾವುದು ಯಾವುದು ನಡೆಯಲ್ಲ, ರೈತರ ಮುಂದೆಗಡೆ ಯಾವುದು ನಡೆಯಲ್ಲ, ಎಲ್ಲ ನಾವೇ ಮೇಯ್ನು, ನಾವೇ ಪ್ರಧಾನಮಂತ್ರಿಗಳು, ನಾವೇ ಚೀಫ್ ಮಿನಿಸ್ಟರ್ಗಳು, ನಾವು ಓಟ್ ಹಾಕಿ ಎಲೆಕ್ಟ್ ಮಾಡಿರೋದು. ಅದಕ್ಕೋಸ್ಕರ ನೀವೆಲ್ಲರೂ ಸಹಾಯ ಮಾಡಿ, ಜನಸಂಖ್ಯೆ ಜಾಸ್ತಿ ಬಂದು ಎಲ್ಲಾರು ನೀವು ನೀವು ನಮ್ಮನೆಗೆ ನಮಗೆ ಇನ್ನೊಬ್ರಿಗೆಲ್ಲ ನಮಗೋಸ್ಕರ ಅಂತ ಎಲ್ಲಾರು ಇದು ಮಾಡಿ, ಅವಾಗ ಯಾವ ಏರಿಯಾ ಡ್ರಾಮು ಬರಲ್ಲ, ಏನು ಬರಲ್ಲ.